ಯುವ ಸಮಾಜದ ಭದ್ರತೆಯ ಕಡೆಗೆ ದೊಡ್ಡ ಹೆಜ್ಜೆ ಇಡುತ್ತಾ Young Belgaum Foundation ಉದ್ಯಂಬಾಗ್ ಮುಖ್ಯ ರಸ್ತೆಯ ಪುರೋಹಿತ್ ಸ್ವೀಟ್ ಮಾರ್ಟ್ ಎದುರಿನ ಅಪಾಯಕಾರಕ ಗುಂಡಿಗಳನ್ನು ಮುಚ್ಚುವ ಕೆಲಸ ಕೈಗೆತ್ತಿಕೊಂಡಿತು. ಕಳೆದ ಕೆಲ ದಿನಗಳಿಂದ ಈ ರಸ್ತೆ ತುಂಬಾ ಅಪಾಯಕಾರಿ ಆಗಿದ್ದರಿಂದ ಹಲವರು ಬೀಳುವ ಮೂಲಕ ಗಾಯಗೊಂಡಿದ್ರು. ಹಲವಾರು ದೂರುಗಳು ಬಳಿಕವೂ ಯಾವುದೇ ಕ್ರಮ ಜರುಗಿಸಿರಲಿಲ್ಲ. ಸ್ಥಿತಿಯು ಇನ್ನಷ್ಟು ಗಂಭೀರವಾಗುತ್ತಿದ್ದಂತೆ ಗಮನಿಸಿದ Young Belgaum Foundation ಸ್ವತಃ ಈ ಕಾರ್ಯವನ್ನ ಮಾಡಬೇಕೆಂದು ನಿರ್ಧರಿಸಿತು. ಸ್ಥಳೀಯ ಸ್ವಯಂ ಸೇವಕರ ಸಹಕಾರದಿಂದ ತಾತ್ಕಾಲಿಕವಾಗಿ ದೊರೆಯುವ ಸಾಮಗ್ರಿಗಳ ಬಳಕೆಯಿಂದ ಗುಂಡಿಗಳನ್ನು ಮುಚ್ಚಿ ಮತ್ತಷ್ಟು ಅಪಘಾತಗಳನ್ನು ತಪ್ಪಿಸುವ ಕೆಲಸ ಮಾಡಲಾಗ್ತಿದೆ. Young Belgaum Foundation ಅಧ್ಯಕ್ಷ Alan Vijay More ಮಾತನಾಡುತ್ತಾ, ಈ ರಸ್ತೆ ಮೂಲಕ ನೂರಾರು ಜನರು ದಿನವೂ ಓಡಾಟ ಮಾಡ್ತಾರೆ. ರಸ್ತೆ ಭೀಕರ ಸ್ಥಿತಿಯಲ್ಲಿ ಇತ್ತು. ಈಗ ತಾತ್ಕಾಲಿಕವಾಗಿ ನಾವು ನಮ್ಮ ಭಾಗದಿಂದ ಕೆಲಸ ಮಾಡಿದ್ದೇವೆ. ಆದರೆ ಸರ್ಕಾರವು ಈ ಸಮಸ್ಯೆಯನ್ನ ಗಂಭೀರವಾಗಿ ತೆಗೆದುಕೊಂಡು ರಸ್ತೆ ದುರಸ್ತಿ ಮಾಡಬೇಕು ಎಂಬ ನಮ್ಮ ವಿನಂತಿ ಇದೆ. ಸ್ಥಳೀಯ ನಿವಾಸಿಗಳು ಮತ್ತು ಅಂಗಡಿಯವರು ಸಹ ಈ ಕಾರ್ಯದಲ್ಲಿ ಕೈಜೋಡಿಸಿದ್ರು. ಒರಿಜಿನಲ್ ಪುರೋಹಿತ್ ಸ್ವೀಟ್ನ ತಂಡದೊಂದಿಗೆ ಅವಧೂತ್ ಪಿ ತುಡ್ವೇಕರ್, ಪರಶುರಾಮ್ ಬಿ ಮಂಜಲ್ಕರ್, ಹರ್ಷ್ ದಾಡ್ವೆ, ಕೃಷ್ಣ ವಿಕೆ, ಜ್ಞಾನೇಶ್ವರ್ ಹಂಬಾರ್, ಓಮಿ ಕಾಂಬ್ಳೆ ಮತ್ತು ಸಾಯಿ ಶಾಪುರ್ಕರ್ ಶ್ರಮಪಟ್ಟು ಈ ಕೆಲಸವನ್ನ ಪೂರ್ಣಗೊಳಿಸಿದ್ರು. ಸ್ಥಳೀಯ ಜನರು Young Belgaum Foundation ಮತ್ತು ಸ್ವಯಂ ಸೇವಕರ ತಕ್ಷಣದ ಕ್ರಮವನ್ನ ಮೆಚ್ಚಿದರು. ಇದೀಗ ಸರ್ಕಾರ ಇದನ್ನ ಗಮನಹರಿಸಿ ರಸ್ತೆ ಶಾಶ್ವತವಾಗಿ ದುರಸ್ತಿಪಡಿಸಲಿ ಎಂಬ ಆಶಯ ವ್ಯಕ್ತಪಡಿಸಿದ್ರು. Bureau report, KMM Kannada news, Belagavi.